ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿಲ್ ಕುಮಾರ್ ಮಾತಾಡ್ತಿದ್ದೀನಿ. ನಿಮ್ಮೆಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ವಿಷಯದಲ್ಲಿ ಏನು ಹೇಳಕ್ಕೆ ಹೋಗ್ತಿದ್ದೀನಪ್ಪ ಅಂದರೆ, ನಾನು ನಮ್ಮೂರಲ್ಲಿ ಗಣಪತಿ ಎಷ್ಟು ಕುಂದ್ರಿಸಿದಾವೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರ್ಸೋಕೆ ಹೋಗ್ತಾಯಿದ್ದೀನಿ. ಓಕೆ ಗಾಯ್ಸ್, ಸ್ಟಾರ್ಟ್ ಮಾಡೋಣ ಬನ್ನಿ.
ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ತೋ ಇವ ಸಂಪರ್ತೋ ವಾಗರ್ತೋ ಪ್ರತಿವರ್ತಯೇ ಜಗದೋಪಿತರೋ ವಂದೇ ಪಾರ್ವತಿ ಪರಮೇಶ್ವರ. ಅಸ್ಮಿನ್ ಮಂಡಲೆ ಓಂ ಭುವಃ ಮಹಾಗಣಪತಿ ಮಾವಾಹಯಾಮಿ. ವಾಗಂ ಸ್ವಾಹ ಮಹಾಗಣಪತಿ ಮಾವಾಹಯಾಮಿ. ಓಂ ಭೂರ್ಭುವ
ಭವ ಸನ್ನಿತೋ ಭವ ಸಮ್ಮುಖೋ ಭವ ಅವಕುಂಠಿತೋ ಭವ ವರದೋ ಭವ ಇತಿ ಸಣ್ಮುದ್ರಾ ಪ್ರದರ್ಶ್ಯ. ಏಕದಂತಾಯ ಓಂ ಏಕದಂತಾಯ ವಿದ್ಮಯೇ ವಕ್ರತುಂಡ. ಅಲ್ಲಿ ಕಾಯಿ ಕೊಡ, ಬೇಳೆ ಒಂದ ಕಾಯಿ ಒಳಕೊಡ, ಆಶೀರ್ವಾದ ಮಾಡು.
ಓಂ ನೈವೇದ್ಯಂ ಸಡಸೆ ಮಾನಸ ಮೋರುತೆ ಸಾಗರ ಪ್ರಿಯನಿಗೆ ಎತ್ತವೇ ಕದನಾರುತಿ ಮತ್ತೆ ಮಂಗಳ ಗೌರಿಗೆ ಶಿವನಂದೇಶ್ವರಗೆ ಮಂಗಲ ಮೋರುತೆ ಮಂಗಲ.
ವಿಘ್ನೇಶ್ವರ ದೇವತಾಭ್ಯೋ ನಮೋ ನಮಃ. ಪುಷ್ಪಾಣಿ ಧಾರಯಾಮಿ. ಓಂ ದೂರ್ಮಸೇ ದೂರ್ತಮಯೋ ಅಸ್ಮ ದೂರ್ತಮಯೋ ಧಾಮ.
ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವರ ಮಹಾದೇವ. ಅದೇ ತೆರನಾಗಿ ದಡೇಸೂರು ಗ್ರಾಮದ ಇನ್ನೊಬ್ಬ ಹಿರಿಯ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ಮೃತ್ಯುಂಜಯ ಜಾಗೀರ್ದಾರ್ ಇವರಿಗೆ ದಡೇಸೂರು ಗ್ರಾಮಸ್ಥರಿಂದ ಸನ್ಮಾನ ಕಾರ್ಯಕ್ರಮ. ಜೈ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವರ ಮಹಾದೇವ. ಹಾಗೂ ದಡೇಸೂರು ಗ್ರಾಮದ ಮುಖಂಡರಾದಂತಹ ಶ್ರೀಮನ್ ಸನ್ಮಾನ್ಯ ಶ್ರೀ ಅಮರ್ರಾಜ್ ಗೋಪಾಲ್ ಜಾಗೀರ್ದಾರ್ ಇವರಿಗೆ ಗ್ರಾಮದ ಯುವ ಬಳಗದವರಿಂದ ಮಾಲಾರ್ಪಣೆ ಕಾರ್ಯಕ್ರಮ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವರ ಮಹಾದೇವ.
ತಸ್ಮೈ ಬ್ರಹ್ಮ ಬ್ರಹ್ಮಾಚಾಯ ಕೀರ್ತಿಜಯಂ ಗುರುಃ. ಓಂ ಶತಮಾನಂ ಭವತಿ ಶತಾಂ ಜಿತೇಂದ್ರಿಯ ದೀರ್ಘಮಾಯುಃ. ಓಂ ಶಿಂಚಾಮ ಶಿಂಚಾಮ.
ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟೇ ಅಷ್ಟೇ.
ಪಂಪನ ಮಕ್ಕ ತೋರಿಸ್ತೀನಿ ಈ ಕಡೆ ಪಂಪ, ಈ ಕಡೆ ಮಧು ಮಕ್ಕ ಮಧು ಮಕ್ಕ ಮಧು.